ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Colors Kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ ಗಿಣಿರಾಮ ಧಾರಾವಾಹಿಯ ನಟಿ Nayana nagaraj ಅವರು ಇದ್ದಕ್ಕಿದ್ದಂತೆ ಸೀರಿಯಲ್ನಿಂದ ಹೊರ ಬರ್ತಾರೆ. ಯಾಕೆ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹೌದು, ಗಿಣಿರಾಮ ಧಾರಾವಾಹಿಯ ನಟಿ Nayana nagaraj ಅವರು ಪ್ರಸ್ತುತ ಯಾವುದೇ ಧಾರಾವಾಹಿಯಲ್ಲಿ ನಟಿಸ್ತಾ ಇಲ್ಲ. ಈಗ ಅವರು ನಟನಾ ವೃತ್ತಿಗೆ ಗುಡ್ ಬೈ ಹೇಳಿದ್ದಾರೆ. ಇದಕ್ಕೆ ಕಾರಣವನ್ನು ಹಲವಾರು ಬಾರಿ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಆದರೆ ಈಗ ಧಾರಾವಾಹಿಯಲ್ಲಿ ನಟಿಸುವ ನಟಿಯರಿಗೆ ಎಷ್ಟೆಲ್ಲ ತೊಂದರೆಗಳು ಇರುತ್ತವೆ ಅನ್ನೋದನ್ನ ನಟಿ ಸವಿಸ್ತಾರವಾಗಿ ವಿವರಿಸಿದ್ದಾರೆ. ಅಲ್ಲದೆ ತಾವು ಗಿಣಿರಾಮ ಧಾರಾವಾಹಿಯಿಂದ ದೂರ ಸರಿಯಲು ಕಾರಣ ಸೀರೆ ಎಂದು ಕೂಡ ಹೇಳಿಕೊಂಡಿದ್ದಾರೆ. ಹೌದು, ರಾಜೇಶ್ ರಿವೀಲ್ಸ್ ಯೂಟ್ಯೂಬ್ ಸಂದರ್ಶನದಲ್ಲಿ ಮಾತನಾಡಿದಂಥ ನಯನ, ಒಂದು ಧಾರಾವಾಹಿ ಮಾಡಬೇಕಾದ್ರೆ ನಟಿಯರು ಯಾವ ರೀತಿ ಸಿದ್ಧರಾಗಿರಬೇಕು, ಯಾವ ರೀತಿಯ ನಿರೀಕ್ಷೆಗಳಿರುತ್ತವೆ ಅನ್ನೋದನ್ನ ವಿವರಿಸಿದ್ದಾರೆ. ಅಲ್ಲದೆ ತಾವು ಗಿಣಿರಾಮ ಧಾರಾವಾಹಿಯಿಂದ ದೂರ ಉಳಿಯಲು ಕಾರಣವೇನು ಎಂದು ಕೂಡ ಹಂಚಿಕೊಂಡಿದ್ದಾರೆ. ಇನ್ನು ಗಿಣಿರಾಮ ಧಾರಾವಾಹಿ ಮಾಡುವಾಗ Nayana nagaraj ಅವರಿಗೆ ತಿಂಗಳಿಗೆ ಸರಿಸುಮಾರು ಆರರಿಂದ ಏಳು ಸೀರೆ ಖರೀದಿಸಬೇಕಿತ್ತಂತೆ. ಅಲ್ಲದೆ ಪ್ರತಿ ಬಾರಿ ಶೂಟಿಂಗ್ ವೇಳೆ ಹೊಸ ಸೀರೆಯನ್ನೇ ಹಾಕಬೇಕಿತ್ತು. ಒಂದು ದಿನ ಹಾಕಿದ ಸೀರೆ ಮತ್ತೊಂದು ದಿನ ಹಾಕುವಂತಿರಲಿಲ್ಲ. ಬರೀ ಸೀರೆ ಮಾತ್ರವಲ್ಲದೆ ಅದಕ್ಕೆ ಬ್ಲೌಸ್ ಕೂಡ ಹೊಸದಾಗಿರಬೇಕಿತ್ತು. ಜೊತೆಗೆ ಕಿವಿ ಓಲೆ, ನೆಕ್ಲೆಸ್ ಕೂಡ ಹೊಸದಾಗಿರಬೇಕಿತ್ತು. ಹಾಕಿದ್ದೇ ಸೀರೆ ಹಾಕಿದರೆ ಅಥವಾ ಹಾಕಿದ್ದೇ ಆಭರಣ ತೊಟ್ಟರೆ ಚಾನೆಲ್ ಕಡೆಯಿಂದ ಕರೆ ಮಾಡಿ ಮುಂದೆ ಇದು ಪುನರಾವರ್ತಿಸದಂತೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ರು. ಇಷ್ಟೆಲ್ಲ ಖರೀದಿ ಮಾಡಲು ನಯನ ಅವರಿಗೆ ಇದ್ದ ಸಂಬಳ ಕೂಡ ತೀರಾ ಕಡಿಮೆ. ತಿಂಗಳಿಗೆ ಹನ್ನೊಂದರಿಂದ ಹದಿಮೂರು ಬಾರಿ ಶೂಟಿಂಗ್ ಕರೆದು ದಿನಕ್ಕೆ ನಾಲ್ಕು ಸಾವಿರ ಸಂಬಳವನ್ನ ಕೊಡ್ತಾ ಇದ್ರು. ಈ ಸಂಬಳದಲ್ಲಿ ಅರ್ಧಕ್ಕಿಂತ ಹೆಚ್ಚು ಹಣ ಸೀರೆ, ಬ್ಲೌಸ್ ಸ್ಟಿಚಿಂಗ್ ಖರ್ಚು ಆಗ್ತಾ ಇತ್ತು ಎಂದು ಹೇಳಿಕೊಂಡಿದ್ದಾರೆ Nayana nagaraj ಅವರು. ಹಾಗೇನೇ ಒಂದು ದಿನ ಪ್ರೋಮೋ ಶೂಟಿಂಗ್ ಮಾಡಲು ರಾತ್ರಿ ಹೊತ್ತು ಕರೆ ಮಾಡಿ ಬೆಳಗ್ಗೆ ಬರಲು ಹೇಳಿದ್ರಂತೆ. ಆದರೆ ರಾತ್ರಿ ಹೊತ್ತು ಹೇಳಿದ್ದರಿಂದ ನಯನ ಹೊಸ ಸೀರೆ ಖರೀದಿ ಮಾಡಲು ಆಗಿರಲಿಲ್ಲ. ಹೀಗಾಗಿ ಅವರು ಮುಂಚಿತವಾಗಿ ಮಾಹಿತಿ ನೀಡಿ ಈ ಹಿಂದೆ ಉಟ್ಟ ಸೀರೆಯನ್ನೇ ತೊಟ್ಟು ಶೂಟಿಂಗ್ ಸ್ಪಾಟ್ಗೆ ಹೋಗಿದ್ರಂತೆ. ಆಗ ಗಿಣಿರಾಮ ಧಾರಾವಾಹಿಯ ಕ್ಯಾಮ್ರಾಮನ್ ಹಾಗೂ Nayana nagaraj ಅವರಿಗೆ ಜಗಳ ಶುರುವಾಗಿತ್ತಂತೆ. ಹಾಗೆಯೇ ಜಗಳದ ನಂತರ ನಯನ ಅವರನ್ನ ಶೂಟಿಂಗ್ ಸ್ಪಾಟ್ನಲ್ಲಿ ಕೀಳಾಗಿ ಕಾಣಲು ಶುರು ಮಾಡಿದ್ರಂತೆ. ಹಲವಾರು ಬಾರಿ ಈ ವಿಚಾರ ನಿರ್ಮಾಪಕರಿಗೆ ಹಾಗೂ ಚಾನೆಲ್ವರೆಗೂ ತಂದರೂ ಕೂಡ ಪ್ರಯೋಜನವಾಗಲಿಲ್ಲ. ಹೀಗಾಗಿ ತಾವೇ ವೈಯಕ್ತಿಕ ಕಾರಣ ನೀಡಿ ಧಾರಾವಾಹಿ ಶೂಟಿಂಗ್ ಹೋಗುವುದನ್ನು ನಿಲ್ಲಿಸಿದ್ರಂತೆ. ಆದರೆ ನಯನ ಅವರೆಂದರೆ ಧಾರಾವಾಹಿ ನಿಂತೋಯ್ತು, ಅರ್ಧದಲ್ಲಿ ನಯನ ಧಾರಾವಾಹಿ ಬಿಟ್ಬಿಟ್ರು ಎಂದು ಅವರನ್ನ ಮುಂದೆ ಯಾವುದು ಪ್ರಾಜೆಕ್ಟ್ನಿಂದ ಬ್ಯಾನ್ ಮಾಡಿದ್ದಾರೆ ಎಂದು ನಯನ ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಶೂಟಿಂಗ್ ಸ್ಪಾಟ್ನಲ್ಲಿ ಶುರುವಾದ ಸೀರೆ ಜಗಳ ನಯನ ಅವರು ಗಿಣಿರಾಮ ಧಾರಾವಾಹಿಯಿಂದ ಹೊರಬರುವವರೆಗೂ ತಂದು ನಿಲ್ಲಿಸಿದೆ. ಹಾಗೆಯೇ ಶೂಟಿಂಗ್ ಸ್ಪಾಟ್ನಲ್ಲಿ ಶುರುವಾದಂಥ ಜಗಳದಿಂದ ನಟಿ Nayana nagaraj ಅವರಿಗೆ ಕಿರುತೆರೆಯಿಂದ ಬ್ಯಾನ್ ಕೂಡ ಮಾಡಿದ್ದಾರೆ ಎಂದು Nayana nagaraj ಅವರೇ ಹೇಳಿಕೊಂಡಿದ್ದಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮಗೂ ಕೂಡ Nayana nagaraj ಅವರು ನಟಿಸಿದಂಥ ಗಿಣಿರಾಮ ಧಾರಾವಾಹಿ ಬಗ್ಗೆ ಹಾಗೆಯೇ Nayana nagaraj ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.